ಡೆಂಗ್ಯೂ ಜಾಸ್ತಿ ಆಗುತ್ತೆ.
ಜ್ವರ ಬಂದ ಕೂಡಲೇ ರಕ್ತ ತಪಾಸಣೆ ಅಗತ್ಯ.
ಅದ್ರ ಜೊತೆಯಾಗಿ ಏಡಿಸ್ ಈಜಿಪ್ಟ್ ಅಂತ ಈ ಸೊಳ್ಳೆ ಎಲ್ಲ ಕಡೆ ಮೊಟ್ಟೆ ಹಾಕಿ ಅಲ್ಲಿ ಲಾರ್ವಾ ಬೆಳವಣಿಗೆ ಆಗಿ ಅದರಿಂದ ಡೆಂಗ್ಯೂ ಪ್ರಕರಣ ಜಾಸ್ತಿ ಆಗುವಂಥ
ಸಣ್ಣ ಮಟ್ಟಿನ ಜ್ವರ, ಗಂಟು ನೋವು ಇತ್ಯಾದಿ ಲಕ್ಷಣಗಳು ಕಂಡು ಬಂದ ಕೂಡಲೇ ಆಸ್ಪತ್ರೆಗೆ ತೆರಳಿ ರಕ್ತ ತಪಾಸಣೆ ನಡೆಸುವುದು ಅಗತ್ಯ ಎಂದು ವಿಜಯಪುರ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಶಿವಾನಂದ ಮಾಸ್ತಿಹೊಳಿ ತಿಳಿಸಿದರು.
ಈ ಕಂಡುಬರುತ್ತೆ. ಆದ್ದರಿಂದ ಈಗ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಹಾಗೂ ಜಿಲ್ಲಾ ಆರೋಗ್ಯ ಇಲಾಖೆ ಸೇರಿ ಈಗಾಗಲೇ ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದಾರೆ.
ಮನೆ ಸುತ್ತಮುತ್ತಲಿನಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಿ ಸೊಳ್ಳೆಗಳು ಉತ್ಪತ್ತಿಯಾಗದಂತೆ ನೋಡಿಕೊಳ್ಳುವುದು, ಸೊಳ್ಳೆ ಪರದೆ ಬಳಸುವುದು ಸೂಕ್ತ.
ನಮ್ಮ DHO ಅವರು ಮತ್ತು DS ಅವರು, ನೇತೃತ್ವದಲ್ಲಿ ಆಶಾಗಳು ಪ್ರತಿ ಮನೆ ಮನೆಗಳಿಗೆ ಹೋಗಿ ಲಾರ್ವಾ ಸರ್ವೆಯನ್ನು ಮಾಡ್ತಾ ಇದ್ದಾರೆ.
ಕೊಳಚೆ ನೀರು ನಿಲ್ಲದಂತೆ ಎಚ್ಚರವಹಿಸುವುದು ಅಗತ್ಯ ಎಂದು ತಿಳಿಸಿದರು.
ಸೋರ್ಸ್ ರಿಡಕ್ಷನ್ ಎಲ್ಲಿದೆ ಹೋಗಿ ಲಾರ್ವಾ ಸರ್ವೆ ಮನೆ ಮನೆಗೆ ಹೋಗಿ, ಅದು ಸ್ವಚ್ಛ ನೀರಲ್ಲೇ ಬೆಳೆಯುವಂಥ ಒಂದು ಇದು ಮಸ್ಕಿಟೋ, ಅದಕ್ಕೋಸ್ಕರ ಅಲ್ಲಿ ಮೊಟ್ಟೆ ಇಡುವಂಥ ಚಾನ್ಸ್ ಇರ್ತವೆ. ಅಲ್ಲಿ ಹೋಗಿ ಮನೆ ಮನೆಗೆ ಸರ್ವೆ ಮಾಡಿ ನೀರನ್ನು ಸ್ವಚ್ಛ ಮಾಡೋದು, ಡ್ರೈ ಡೇ ಅಂತ ಮಾಡೋದಾಗಲಿ, ನೀರಿನ ನೋಡ್ಕೊಳ್ಳೋದಾಗಲಿ, ಇಷ್ಟು ಮಾಡಿದ್ದಾದರೆ ನಾವು prevention is better than cure. ಆ ಸೊಳ್ಳೆಗಳು ಉತ್ಪನ್ನ ಆಗೋದಿಲ್ಲ, ಅಲ್ಲೇನು ಕಡಿಮೆ ಮಾಡ್ಬೋದು. ಅದು ಮೀರಿಯಾಗಿ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ನಾವು 10 ಬೆಡ್ಗಳನ್ನು ಮೀಸಲಿಟ್ಟಿದ್ದೀವಿ. ಇನ್ ಕೇಸ್ ಯಾವುದಾದ್ರೂ ಡೆಂಗ್ಯೂ ಪ್ರಕರಣಗಳು ಬಂದಿದ್ದಾದರೆ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಸಂಪೂರ್ಣ ಸಜ್ಜ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. 10 ಬೆಡ್ಗಳು, ಅಲ್ಲಿ ICU ಇದೆ, ವೆಂಟಿಲೇಟರ್ ಇದೆ. ಅದ್ರ ಜೊತೆಗೆ ಅದು ಬೇಕಾಗುವಂಥ ನಾವು ಟೆಸ್ಟ್ ಕೂಡ ನಾನು NS1 test ಆಗಲಿ ಅಥವಾ IgM test ಆಗಲಿ ಫ್ರೀಯಾಗಿ ತಪಾಸಣೆ ಮಾಡ್ತಾ ಇದ್ದೀವಿ. ಸಂಪೂರ್ಣವಾಗಿ ಎಷ್ಟು ಪೇಷಂಟ್ ಬಂದರೂ ಕೂಡ ಟೆಸ್ಟ್ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ವಿ. ಈಗಾದರೂ ಯಾವುದಾದ್ರೂ ರೋಗಿಗಳು ಜ್ವರ ಅಂತ ಬಂದರೆ ಅವ್ರು ಟೆಸ್ಟ್ ಮಾಡ್ತಾ ಇದ್ವಿ. ಆ ರೋಗಿಗಳು ಏನಾದರೂ ಡೆಂಗ್ಯೂನಲ್ಲಿ 95% ಡೆಂಗ್ಯೂ ಪಾಸಿಟಿವ್ ಬಂತಂದ್ರೂ ಕೂಡ ಅದು ತನ್ನಷ್ಟೇ ಬಂದು ಕೆಮ್ಮು, ನೆಗಡಿ, ಜ್ವರ ಅಂತ ಬರ್ತದೆ. ಇದರಲ್ಲಿ ಮುಖ್ಯವಾಗಿ ನಾವು ಬ್ರೇಕಿಂಗ್ ಡಿಸೀಸ್ ಅಂತ ಹೇಳ್ತೀವಿ. ಬೋನ್ ಬ್ರೇಕಿಂಗ್ ಅಂದರೆ ಅಷ್ಟು ಮೊಣಕಾಲು ಮೊಣಕಾಲು ಹಿಡಿದು ಬಿಡ್ತವೆ, ನಿಲ್ಲಕ್ಕೆ ಬಿಡೋದಿಲ್ಲ. ಪೆರಿ ಆರ್ಬಿಟಲ್ ಪೇನ್ ಅಂತ ಹೇಳ್ತೀವಿ. ಕಣ್ಣಿನ ಸುತ್ತ ಹೆಡೇಕ್ಸ್ ಭಾಳ ಜಾಸ್ತಿ ಇರ್ತದೆ. ಅಂಥವೇನು ಭಾಳಷ್ಟು ರೋಗಿಗಳು ತಮ್ಮಷ್ಟಕ್ಕೆ ತಾವೇ ಟ್ರೀಟ್ಮೆಂಟ್, ಸಿಂಪಲ್ ಟ್ರೀಟ್ಮೆಂಟ್ನಿಂದ ಆರಾಮಾಗಿ ಹೋಗ್ತಾ ಇದ್ದಾರೆ. ಇಂಥದ್ರಲ್ಲಿ ಒಂದು 2 to 3% patient ನಾವು ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಇದೆ ಅಂತ ಪೇಷಂಟ್ ಅಡ್ಮಿಟ್ ಆದರೂ ಕೂಡ ಆ ರೋಗಿಗಳಿಗೆ ನಾವು ಪ್ಲೇಟ್ಲೆಟ್ ಕೊಡಬೇಕಾಗುತ್ತೆ. ಆ ಪ್ಲೇಟ್ನ ಬ್ಲಡ್ ಬ್ಯಾಂಕ್, ಬ್ಲಡ್ ಸೆಂಟರ್ನಲ್ಲಿ ವ್ಯವಸ್ಥೆ ಮಾಡಿ ಪ್ಲೇಟ್ಲೆಟನ್ನು ಸಫಿಷಿಯೆಂಟಾಗಿ ನಾವು ಬ್ಲಡ್ ಕ್ಯಾಂಪ್ಗಳನ್ನು ಮಾಡಿ ಸಫಿಷಿಯೆಂಟಾಗಿ ಪ್ಲೇಟ್ಲೆಟನ್ನು ಈ ವ್ಯವಸ್ಥೆ ಮಾಡಿದ್ದೀವಿ. ಯಾವುದೇ ರೋಗಿಗಳು ಬಂದರೆ ಸಂಪೂರ್ಣವಾಗಿ ಪ್ಲೇಟ್ಲೆಟ್ ಕೊಡೋದು.